ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬೆಂಗಳೂರಿಂದ ಒಬ್ಬರು ಕಸ್ಟಮರ್ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ಕೇಳಿದ್ದಾರೆ. ಈ ಜಾತಕರು ನಮಗೆ ಏಕೆ ಡೈವರ್ಸ್ ಕೊಟ್ಟರು ಅಂತೇಳಿ ಕೇಳಿದ್ದಾರೆ. ಆ ಜಾತಕದ ವಿಶ್ಲೇಷಣೆಯ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಜಾತಕರ ಜನ್ಮ ದಿನಾಂಕ 4-6-1987, 7:15 ಬೆಳಗ್ಗೆ, ಬೆಂಗಳೂರು, ಗುರುವಾರ ಜನನ. ಇಲ್ಲಿ ಮಿಥುನ ಲಗ್ನ, ಲಗ್ನದಲ್ಲಿ ಕುಜ ಬುಧ ಸ್ಥಿತರಾಗಿದ್ದಾರೆ. ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಮೀನ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು ವೃಶ್ಚಿಕ ರಾಶಿಯಲ್ಲಿ, ಗುರು ರಾಹು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಮೇಷ ರಾಶಿಯಲ್ಲಿ, ರವಿ ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ವಿವಾಹಕ್ಕೆ ಸಂಬಂಧಿಸಿದಂಥ ವಿಚಾರಗಳನ್ನು ಗಮನಿಸುವಾಗ ಲಗ್ನ ಮತ್ತು ಏಳನೇ ಅಧಿಪತಿ ಶುಭವಾಗಿರಬೇಕು, ಅನ್ಯೋನ್ಯವಾಗಿ ಇರಬೇಕು. ಇಲ್ಲಿ ಲಗ್ನಾಧಿಪತಿ ಬುಧ ಸ್ವಕ್ಷೇತ್ರದಲ್ಲಿದ್ದು ಶತ್ರುಗ್ರಹ ಕುಜನೊಂದಿಗೆ ಇರೋದು, ಗುರು ಸ್ವಕ್ಷೇತ್ರದಲ್ಲಿದ್ದರೂ ಪಾಪಗ್ರಹ ರಾಹುವಿನೊಂದಿಗೆ ಇದ್ದು ಕೇತು ನೋಡೋದು, ಬುಧ ಮತ್ತು ಗುರು ಶತ್ರುಗ್ರಹಗಳು, ರಾಹು ಕೇತುವಿನ ಸಂಬಂಧ ಗುರುವಿಗೆ ಬಂದಿದ್ದರಿಂದ ಸರ್ಪದೋಷದ ಪ್ರಭಾವ ಪರಿಪೂರ್ಣವಾಗಿ ಜಾಸ್ತಿಯಾಗಿ ಕಾಲಸರ್ಪದೋಷಕ್ಕೆ ಒಳಪಟ್ಟು ಈ ಜಾತಕರು ಮದುವೆಯಾದ ಒಂದೇ ತಿಂಗಳಲ್ಲಿ, ಇಲ್ಲಿ ಆಶ್ಚರ್ಯ ಪಡಬೇಕು ಅಂತಂದರೆ ಗಂಡ ಹೆಂಡತಿ ಒಂದು ದಿವಸವೂ ಜೊತೆಯಾಗಲಿಲ್ಲ. ಯಾವಾಗಲೂ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪ, ಜಗಳ, ಮನಸ್ತಾಪ ದಿನೇ ದಿನೇ ಜಾಸ್ತಿಯಾಗಿ ಇವರು ಡೈವರ್ಸ್ಗೆ ಹೋಗಿ ತಲುಪಿದ್ದಾರೆ. ಇಲ್ಲಿ ಈಗ ನಡೀತಾ ಇರ್ತಕ್ಕಂಥ ಸಿಚುಯೇಷನ್, ಮೀನ ರಾಶಿಯಲ್ಲಿ ಶನಿ ಭಗವಾನರು ಗೋಚಾರ ಫಲದಲ್ಲಿ ಕೂತಿದ್ದಾರೆ. ಸಪ್ತಮ ಅಂದರೆ ಕನ್ಯಾ ರಾಶಿಯನ್ನು ಸಪ್ತಮ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಈ ಜಾತಕದಲ್ಲಿ ಸಪ್ತಮಾಧಿಪತಿ ಗುರುವಿಗೆ ಗುರು ಚಂಡಾಲ ಯೋಗ ಅಂತೇಳಿ ನಾವು ಕರಿತೇವೆ. ಗುರು ರಾಹು ಒಟ್ಟಿಗೆ ಇದ್ದಾಗ ಈ ಜಾತಕರ ಕೈಯಲ್ಲಿ ಎಷ್ಟೇ ಹಣ ಬಂದರೂ ನಿಲ್ಲಲ್ಲ.
ದೊಡ್ಡ ಮಟ್ಟದ ಪ್ಲ್ಯಾನು. ಇವರು ಲಗ್ನದಲ್ಲಿ ಕುಜ ಇರೋದ್ರಿಂದ ಯಾರ ಮಾತು ಕೇಳಲ್ಲ, ನಾನು ಮಾಡ್ತಾ ಇರೋದೇ ಸರಿ, ನಾನು ಅಂದ್ಕೊಂಡಿರೋದೇ ಸರಿ ಅಂತಕ್ಕಂಥ ನಿರ್ಧಾರಕ್ಕೆ ಬರ್ತಾರೆ. ಇಲ್ಲಿ ಸುಖಸ್ಥಾನ ಕೇತು, ಇವರಿಗೆ ದಾಂಪತ್ಯ ಸುಖವೇ ಸಿಕ್ಕಿಲ್ಲ. ಹಾಗೆ ರಾಹು ನೋಡೋದ್ರಿಂದ ಇವುಗಳಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಳ್ಳೇ ಇಲ್ಲ. ಏನು ಮಾಡಬೇಕಿತ್ತು ಈ ಜಾತಕರು ಅಂತಂದರೆ, ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಿತ್ತು, ಮಾಡಿಸಿಲ್ಲ. ಮದುವೆಯ ಸಂದರ್ಭದಲ್ಲಿ ಕುಜ ದೋಷಕ್ಕೆ ಪರಿಹಾರ ಮಾಡ್ಕೋಬೇಕಿತ್ತು, ಮಾಡಿಕೊಂಡಿಲ್ಲ. ಸಪ್ತಮಾಧಿಪತಿ ಗುರು ನಿರ್ಬಲನಾಗಿರೋದ್ರಿಂದ ಗುರು ಶಾಂತಿ ಮಾಡಿಕೊಂಡು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಇವುಗಳನ್ನು ಪರಿಹಾರ ಮಾಡಿಕೊಂಡು ಮದುವೆಗೆ ಪ್ರಯತ್ನಿಸಬೇಕಿತ್ತು. ಯಾರಿಂದಲೂ ಸಲಹೆ ಮಾರ್ಗದರ್ಶನ ಸಿಕ್ಕಿಲ್ಲ. ಇಲ್ಲಿ ಇನ್ನೊಂದು ಈ ಜಾತಕದಲ್ಲಿ ವಿಚಾರ ಅಂತ ನೋಡಿದಾಗ, ಶನಿ ಭಗವಾನರು 8ನೇ ಸ್ಥಾನವನ್ನು 6ನೇ ಮನೆಯಲ್ಲಿ ಕೂತ್ಕೊಂಡು 3ನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇದನ್ನು ನಾವು ಮಾಂಗಲ್ಯ ಸ್ಥಾನ ಅಂತಲೂ ಕರಿತೀವಿ. ಇನ್ನು ಸಪ್ತಮ ಸ್ಥಾನ ಪಾಪಕರ್ತರಿಯಲ್ಲಿ ಇರೋದ್ರಿಂದ, ರಾಹು ಮತ್ತು ಶನಿ ಭಗವಾನರ ಮಧ್ಯೆ ಇರೋದ್ರಿಂದ, ಹಾಗೂ ಸಪ್ತಮ ಸ್ಥಾನಕ್ಕೂ ಕುಜನ ವೀಕ್ಷಣೆ ಇದೆ, ಅಷ್ಟಮ ಸ್ಥಾನಕ್ಕೂ ಮಾಂಗಲ್ಯ ಸ್ಥಾನಕ್ಕೆ ಕುಜನ ವೀಕ್ಷಣೆ ಬಂದಿರೋದ್ರಿಂದ ಈ ಜಾತಕರಿಗೆ ಯಾರೂ ಸಜೆಸ್ಟ್ ಮಾಡಲಿಲ್ಲ. ಮದುವೆ ಆಗಬೇಕಾದ್ರೆ ಏನೋ ತಕ್ಷಣದಲ್ಲಿ ಅವಸರದಲ್ಲಿ ಗಡಿಬಿಡಿಯಲ್ಲಿ ಮದುವೆ ಆದರು. ಈಗ ದಿನೇ ದಿನೇ ನೋವು ಅನುಭವಿಸಿ ಅವರು ಡೈವರ್ಸ್ ಹಂತಕ್ಕೆ ಹೋಗಿ ಪರಿಪೂರ್ಣವಾಗಿ ತಲುಪಿದ್ದಾರೆ. ಈಗ ನಡೀತಾ ಇರ್ತಕ್ಕಂಥ ಗೋಚಾರ ಫಲದಲ್ಲೂ ಸಹ ಶನಿ ಭಗವಾನರು ಮೀನ ರಾಶಿಯಲ್ಲಿ ಸ್ಥಿತರಾಗಿ ಕನ್ಯಾ ರಾಶಿಯನ್ನು ನೋಡ್ತಾ ಇದ್ದಾರೆ. ಹಾಗೆ ಧನಸ್ಸು ರಾಶಿಯನ್ನು ಸಹ 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಶನಿ ಭಗವಾನರು ಕರ್ಮಕಾರಕರಾಗಿರೋದ್ರಿಂದ, ಇಲ್ಲಿ ಇವರ ಜಾತಕದಲ್ಲಿ ಶನಿ ಭಗವಾನರು ಶತ್ರು ಸ್ಥಾನದಲ್ಲಿರೋದ್ರಿಂದ ಈ ಜಾತಕದ ಮದುವೆ ವಿಚಾರಗಳಲ್ಲಿ ಯಾವೊಂದು ಪರಿಪೂರ್ಣವಾದಂಥ ಪರಿಹಾರ ಮಾರ್ಗದರ್ಶನ ಸಿಕ್ಕದೆ ಮದುವೆಯಾದ ಕ್ಷಣದಿಂದಲೂ ಇವರ ಜೀವನದಲ್ಲಿ ಒಂದಕ್ಕೊಂದು ಆರೋಪ ಪ್ರತ್ಯಾರೋಪಗಳು ಜಾಸ್ತಿಯಾಗಿ ಕಡೆಗೆ ಹೊಂದಾಣಿಕೆ ಆಗದೇ ಇರುವ ಮಟ್ಟಕ್ಕೆ ತಲುಪಿದೆ. ಈ ಜಾತಕದ ವಿಶ್ಲೇಷಣೆಯನ್ನು ಮದುವೆ ಆಗಿರ್ತಕ್ಕಂಥ ಇವರ ಹಸ್ಬೆಂಡ್ ನಮ್ಮಲ್ಲಿ ಪ್ರಶ್ನೆ ಕೇಳಿ, ಈ ಥರ ಆಗಿದೆ ಸರ್, ಏನಾದರೂ ಸಜೆಷನ್ ಇದ್ದರೆ ತಿಳಿಸಿ ಸರ್ ಅಂತೇಳಿ ಕೇಳಿದರು. ಈ ಜಾತಕದ ವಿಶ್ಲೇಷಣೆ ಮಾಡಿದ ನಂತರ, ಇಲ್ಲ ಸರ್, ಯಾವುದೂ ಪರಿಹಾರ ಮಾಡಿಕೊಂಡಿಲ್ಲ, ಡೈವರ್ಸ್ಗೆ ಹೋಗ್ಬಿಟ್ಟಿದೆ, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ ಅಂದರು. ಈ ಜಾತಕದ ವಿಶ್ಲೇಷಣೆ ಎಲ್ಲ ಮಾಡಿದ ಮೇಲೆ ಇವರಿಗೆ ಸಂಬಂಧಿಸಿದ ಸೂಕ್ತ ಸಲಹೆ, ಮಾರ್ಗದರ್ಶನ, ಪರಿಹಾರಗಳನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.